ರಾಗ =ಚಕ್ರವಾಕ.
ಸರಸ್ವತ್ಯಾ ಲಕ್ಷ್ಮ್ಯಾ ವಿಧಿಹರಿಸಪತ್ನೋ ವಿಹರತೆ ರತೇಃ ಪಾತಿವ್ರತ್ಯಂ ಶಿಥಿಲಯತಿ ರಮ್ಯೇಣ ವಪುಷಾ. ಚಿರಂಜೀವನ್ಯೇವ ಕ್ಷಪಿತಪಶುಪಾಶಂ ವ್ಯತಿಕರಃ ಪರಾನಂದಾಭಿಖ್ಯಂ ಪರಾನಂದಾಭಿಖ್ಯಂ ರಸಯತಿ ರಸಂ ತದ್ಭಜನವಾ ಪರಾನಂದಾಭಿಖ್ಯಂ ರಸಯತಿ ರಸಂ ತದ್ಭಜನವಾ. ಆ ನಿನ್ನ ಭಜಿಪಾತಂ ಸರಸ್ವತಿ ಲಕ್ಷ್ಮಿಯರನುನ್ನಿಸಲ್ ಪೊರ್ದಿ ವಿಧಿ ಹರಿಗಳಂ ಸ್ಪರ್ಧಿಸುತ್ತೆ ಭಿನ್ನಣದೆ ವಿಹರಿಪಂ ಸೌಂದರ್ಯ ಗಾತ್ರದಿಂ ರತಿಯ ಪಾತಿವ್ರತ್ಯವ ಬನ್ನ ಬಡಿಪಂ ತನ್ನ ಸಂಸಾರ ಬಂಧವಂ ನಿನ್ನ ಭಕ್ತಂ ನಿನ್ನ ಭಕ್ತಂ ಜೀವಿಸುತ್ತಲೇ ಲೋಕದೊಳಗೆ ಉನ್ನತ ಪರಾನಂದಮೆಂಬ ಪೆಸರಿರ್ಪ ರಸಮಂ ಸವಿದಪಂ.
ಭಗವತಿ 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 ನಿನ್ನ ಭಜಿಪಾತ ಭಕ್ತಂ ಲೋಕದೊಳಗೆ ಜೀವಿಸುತ್ತಲೇ ಉನ್ನತ ಪರಾನಂದಮೆಂಬ ಪೆಸರಿರ್ಪ ರಸಮಂ ಸವಿದಪಂ.
ಶ್ರೀ ಶಂಕರ ಭಗವತ್ಪಾದರೆ ಒಂದು ಕಡೆ ಶಕ್ತಿರೂಪಿಣಿಯಾದಂತಹ ತ್ರಿಪುರ ಸುಂದರಿಯ ಉಪಾಸನೆಯ ಫಲದ ವೈಶಿಷ್ಟ್ಯವನ್ನು ಕುರಿತು ಹೀಗೆ ಹೇಳಿದ್ದಾರೆ. ಯತ್ರಾಸ್ತಿ ಭೋಗೋ ನಚ ತತ್ರ ಮೋಕ್ಷಃ, ಯತ್ರಾಸ್ತಿ ಮೋಕ್ಷೋ ನಚ ತತ್ರ ಭೋಗಃ, ಶ್ರೀ ಸುಂದರಿ ಸೇವನ ತತ್ಪರಾಣಾಂ ಭೋಗಶ್ಚ ಮೋಕ್ಷಶ್ಚ ಕರಸ್ಥ ಏವ ಅಂತ. ಅಂದರೆ ಭೋಗ ಬೇಕು ಅಂತ ಬಯಸೋರಿಗೆ ಮೋಕ್ಷ ಸಿಗೋದಿಲ್ಲ. ಮೋಕ್ಷದ ಕಾಮನೆಯನ್ನು ಮಾಡುವಂಥವ್ರಿಗೆ ಭೋಗ ಅನ್ನೋದು ದೂರದ ಮಾತಾಗಿರುತ್ತೆ. ಆದರೆ ಶ್ರೀ ಸುಂದರಿ ಶಕ್ತಿಯ ಉಪಾಸಕರಿಗಾದರೂ ಭೋಗ ಮೋಕ್ಷ ಎರಡೂ ಕೂಡ ಅಂಗೈಯಲ್ಲಿಯೇ ಸಿದ್ಧ ಅಂತ ಹೇಳಿ ಇದರ ಅರ್ಥ. ಅಂದರೆ ಮೋಕ್ಷದ ಕಾಮನೆಯನ್ನು ಮಾಡೋರು ಭೋಗವನ್ನು ಆಸೆ ಪಡೋ ಹಾಗಿಲ್ಲ, ಭೋಗವನ್ನು ಬಿಟ್ಟಾಗಲೇ ಮೋಕ್ಷ ಅಂತ ಹೇಳಿ ಅದನ್ನು ಇಷ್ಟಪಡೋರು ಭೋಗದ ಕಡೆಗೆ, ಭೋಗ ಅನ್ನೋ ಫಲದ ಕಡೆಗೆ ಅವರ ಅಪೇಕ್ಷೆಯೇ ಇರೋದಿಲ್ಲ. ಆದರೆ ಈ ಶ್ರೀ ಸುಂದರಿಯಾದಂತಹ ಪರಾಭಟ್ಟಾರಿಕೆಯಾದಂತಹ ದೇವಿಯ ಉಪಾಸಕರಿಗೆ ಈ ಎರಡೂ ಕೂಡ ನಿಷಿದ್ಧ ಅಲ್ಲ, ಎರಡೂ ಕೂಡ ಅವರವರ ಭಕ್ತಿಯ ತೀವ್ರತೆಯ ಅಥವಾ ಉಪಾಸನೆಯ ತೀವ್ರತೆಯ ಅನುಗುಣವಾಗಿ ತಾಯಿ ಕೊಡ್ತಾಳೆ, ದೊರಕತ್ತೆ ಅನ್ನೋದು ಇದರ ಒಂದು ತಾತ್ಪರ್ಯ. ಇಂಥ ಅಪಾರವಾದ ಅನ್ಯತ್ರ ಅನ್ಯ ದೇವೋಪಾಸಕರಿಗೆ ಸಿಗದೇ ಇರುವಂತಹ ಫಲವನ್ನು ಕೊಡುವವಳು ತ್ರಿಪುರ ಸುಂದರಿಯಾದಂಥ ಪರಾಭಟ್ಟಾರಿಕೆ ಅನ್ನುವಂತಹ ಪ್ರಶಂಸೆಯನ್ನು, ವರ್ಣನೆಯನ್ನು ಈಗಷ್ಟೇ ನೀವೆಲ್ಲ ಕೇಳಿದಂತಹ ಸೌಂದರ್ಯಲಹರಿಯ 99ನೆಯ ಪದ್ಯ ಸರಸ್ವತ್ಯ ಲಕ್ಷ್ಮ್ಯ ವಿಧಿಹರಿ ಸಪತ್ನೋ ವಿಹರತೆ ಅನ್ನೋದರಲ್ಲಿ ವಿಸ್ತಾರವಾಗಿ ವರ್ಣನೆಯನ್ನು ಉದಾಹರಣೆಗಳೊಂದಿಗೆ ಆಚಾರ್ಯರು ಮಾಡ್ತಾರೆ. ಮೊದಲಿಗೆ ನಾವು ಆ ಪದ್ಯದ ಅನ್ವಯವನ್ನು ಮತ್ತು ಪ್ರತಿಪದಾರ್ಥವನ್ನು, ಅನ್ವಯದ ಅರ್ಥವನ್ನು ನೋಡೋಣ. ಹೇ ಭಗವತಿ, ತ್ವದ್ಭಜನವಾನ್, ನಿನ್ನನ್ನು ಭಜಿಸುವವರು ಉಪಾಸಕರು, ಸರಸ್ವತ್ಯ ಸರಸ್ವತಿಯ, ಲಕ್ಷ್ಮ್ಯ ಲಕ್ಷ್ಮಿಯ, ವಿಧಿಹರಿ ಸಪತ್ನಃ ಸನ್ ವಿಹರತೆ, ಬ್ರಹ್ಮ ವಿಷ್ಣುಗಳಿಗೆ ಎದುರಾಳಿಗಳಾಗಿ ವಿಹರಿಸುತ್ತಾರೆ ಅಂತ. ಅಂದರೆ ಸರಸ್ವತಿಯ ಲಕ್ಷ್ಮಿಯ ವಿಧಿಹರಿ ಸಪತ್ನಃ ಅಂತಂದರೆ ಸರಸ್ವತಿಯನ್ನು ತುಂಬ ಉಪಾಸನೆ ಮಾಡುವಂತಹವರು ವಾಣಿಪತಿ ಅಂತ ಅನ್ನಿಸ್ಕೊಳ್ತಾರೆ. ಲಕ್ಷ್ಮಿಯನ್ನು ಉಪಾಸನೆ ಮಾಡಿ ಧನ ಧಾನ್ಯ ಸಂಪತ್ತನ್ನು ಪಡೆಯುವಂತಹವರು ಲಕ್ಷ್ಮೀಪತಿ ಅಂತ ಅನ್ನಿಸ್ಕೊಳ್ತಾರೆ. ಈ ಮೂಲಕ ಅವರಿಬ್ಬರು ವಿಧಿ ಹರಿ ಬ್ರಹ್ಮ ವಿಷ್ಣುಗಳಿಗೆ ಎದುರಾಳಿಗಳಾಗ್ತಾರೆ ಅನ್ನೋದು ಆಚಾರ್ಯರ ಇಲ್ಲಿ ಕಲ್ಪನೆ. ಮತ್ತು ರಮ್ಯೇಣ ವಪುಷ, ಶರೀರ ಸೌಂದರ್ಯದಿಂದಾಗಿ ಅಥವಾ ಸುಂದರಾಕಾರ ಉಳ್ಳ ಪುರುಷರಾಗಿ ರತೇಹಿ ಮನ್ಮಥನ ಪತ್ನಿಯಾದಂತಹ ರತಿದೇವಿಯ ಪಾತಿವ್ರತ್ಯವನ್ನು ಶಿಥಿಲಯತಿ ಕೆಡಿಸುತ್ತಾರೆ. ಅಂದರೆ ರತಿಗೆ ಮನ್ಮಥನಿಗಿಂತ ಇವರೇ ಸುಂದರರು ಅನ್ನುವಂತಹ ಭಾವ ಬರುವ ಹಾಗೆ ಮಾಡಿ ಇವರ ಸಂಘವನ್ನು ಮಾಡುವ ಇಚ್ಛೆ ಅವಳಲ್ಲಿ ಉಂಟು ಮಾಡ್ತಾರೆ ಅನ್ನೋದು. ಮುಂದೆ ಕ್ಷಪಿತ ಪಶುಪಾಶ ವ್ಯತಿಕರಃ, ಜೀವರ ಅವಿದ್ಯಾ ಸಂಬಂಧಿಯಾದ ವ್ಯಸನಗಳನ್ನು ನೀಗಿಕೊಂಡವರಾಗಿ ಚಿರಂಜೀವನ್ನೇವ ನಿತ್ಯ ಜೀವನಾಗಿ ಪರಾನಂದಾಭಿಖ್ಯಂ ರಸಂ, ಜ್ಯೋತಿರೂಪವಾದ ಪರಮಾನಂದವೆಂಬ ರಸವನ್ನು ರಸಯತಿ ಆಸ್ವಾದಿಸುತ್ತಾ ಇರುತ್ತಾರೆ ಅಂತ ಹೇಳಿ ಈ ಅನ್ವಯಾರ್ಥ ಆಯಿತು. ಇದರ ತಾತ್ಪರ್ಯವನ್ನು ನೋಡಿದ್ರೆ, ಹೇ ಭಗವತಿ, ನಿನ್ನನ್ನು ಆರಾಧಿಸುವಂತಹ ಉಪಾಸನೆ ಮಾಡುವಂತಹ ಭಕ್ತನು ಬ್ರಹ್ಮನಿಗೆ ಅಸೂಯೆಯನ್ನು ಹುಟ್ಟಿಸೋ ರೀತಿಯಲ್ಲಿ ವಿದ್ಯೆಯನ್ನು, ವಿಷ್ಣುವಿಗೆ ಎದುರಾಳಿಯಾಗೋ ರೀತಿಯಲ್ಲಿ ಲಕ್ಷ್ಮಿಯನ್ನು ಪಡ್ಕೊಂಡು ವಿಹರಿಸ್ತಾನೆ. ಅತ್ಯಂತ ಸುಂದರವಾದ ಮೈಕಾಂತಿಯಿಂದ ರೂಪದಿಂದ ಮನ್ಮಥನ ಪತ್ನಿಯಾದ ರತಿಗೆ ತನ್ನ ಗಂಡನಿಗಿಂತ ಇವನನ್ನೇ ಕೂಡಬೇಕು ಅನ್ನುವಂತಹ ಭಾವನೆ ಬರುವ ಹಾಗೆ ಮಾಡ್ತಾನೆ. ಮತ್ತು ಪಾಶವೆಂಬ ಅವಿದ್ಯೆಯೊಂದಿಗೆ ತನಗೆ ಅಂದರೆ ಜೀವನಿಗೆ, ಜೀವ ಅಂದರೆ ನಾವು ನೀವು ಎಲ್ಲ ಶಬಲ ಬ್ರಹ್ಮವೇ ಜೀವವಾಗಿ ಬರೋದು ಅಂತ ಹೇಳಿ ಇರೋವಂಥ ಸಂಬಂಧವನ್ನು ಕಡ್ಕೊಂಡು ಜೀವನ್ ಮುಕ್ತ ಅಂತ ಅನ್ನಿಸ್ಕೊಂಡು ಬಹುಕಾಲ ಜ್ಯೋತಿರೂಪವಾದ ಬ್ರಹ್ಮಾನಂದವನ್ನು ರಸಘಟ್ಟಿಯನ್ನು ಸವಿತಾ ಇರ್ತಾನೆ ಅನ್ನೋದು ಈ ಪದ್ಯದ ತಾತ್ಪರ್ಯ ಆಗಿದೆ. ಇಲ್ಲಿ ಈ ಪದ್ಯದಲ್ಲಿ ದೇವಿಯ ಉಪಾಸಕರು ನಾದ ಬಿಂದು ಕಲಾತೀತವೂ ಶ್ರೀವಿದ್ಯಾ ಸ್ವರೂಪವೂ ಆಗಿರುವಂತಹ ಸಾದಾಖ್ಯ ಎನ್ನುವ ಕಲೆಯನ್ನು ಉಪಾಸನೆ ಮಾಡುವವರಿಗೆ ಪ್ರಸ್ತುತ ಪದ್ಯದ ಮೊದಲೆರಡು ಚರಣಗಳಲ್ಲಿ ಐಹಿಕ ಫಲಗಳನ್ನು ಹೇಳಿದೆ. ಇಂತಹ ಐಹಿಕ ಫಲಗಳನ್ನು ಅವರು ಪಡ್ಕೊಳ್ತಾರೆ ಅಂತ ಹೇಳಿದೆ. ಕೊನೆಯ ಎರಡು ಚರಣಗಳಲ್ಲಿ ಆಮುಷ್ಮಿಕ ಅಥವಾ ಪಾರಲೌಕಿಕ ಫಲವನ್ನು ಹೇಳಲಾಗಿದೆ. ಐಹಿಕ ಫಲಗಳು ಯಾವುದು ಅಂದರೆ, ನಾನಾಗಲೇ ಹೇಳಿದಾಗೆ ವಿದ್ಯಾ ಸಂಪತ್ತು, ಧನ ಸಂಪತ್ತು, ಕಾಮ ಭೋಗ ಇವುಗಳನ್ನು ಅನುಭವಿಸೋಕ್ಕೆ ಬೇಕಾದಂತಹ ಸಾಮರ್ಥ್ಯ, ಶಕ್ತಿ ಇವೆಲ್ಲವನ್ನು ಕೊಡೋದು ಐಹಿಕ ಫಲಗಳು. ಅದನ್ನು ಮೊದಲೆರಡು ಚರಣಗಳಲ್ಲಿ ಹೇಳಿದೆ. ಆಮುಷ್ಮಿಕ ಫಲ ಅಥವಾ ಪಾರಲೌಕಿಕ ಫಲ ಅನ್ನೋದನ್ನು ಪಶುಪಾಶದ ಸಂಬಂಧವನ್ನು ಹರಿದುಕೊಂಡು ಸದಾಶಿವ ತತ್ವದಲ್ಲಿ ಅಂದರೆ ಪರಮಾನಂದ ರಸದಲ್ಲಿ ವಿಹರಿಸುವುದು ಅನ್ನೋ ಅರ್ಥದಲ್ಲಿ ಆ ಫಲವನ್ನು ಕೊನೆಯ ಎರಡು ಚರಣಗಳಲ್ಲಿ ಪದ್ಯ ಹೇಳ್ತಾ ಹೋಗುತ್ತೆ. ಇಲ್ಲಿ ಪಶು ಪಾಶ ಅನ್ನೋ ಎರಡು ಶಬ್ದವನ್ನು ಬಳಸಿದ್ದಾರೆ. ಪಶು, ಪಶುಹು ಅಂದರೆ ಜೀವ, ಜೀವ ಅಂದರೆ ನಾವು ನೀವು ಎಲ್ಲರೂ. ಇದಕ್ಕೆ ಪಶು ಅಂತ ಯಾಕೆ ಕರೀತಾರೆ ಜೀವರನ್ನ ಅಂತಂದರೆ, ಇಂದ್ರಿಯೈಹಿ ಪ್ರಪಂಚಂ ಪಶ್ಯತಿ ಇತಿ ಪಶುಹು ಅಂತ. ಕೇವಲ ನಾವು ಪ್ರಪಂಚವನ್ನು ನೋಡೋದು ಇಂದ್ರಿಯಗಳ ಮೂಲಕ. ಪ್ರಪಂಚ ಇರೋದೇ ಇಂದ್ರಿಯ ಭೋಗಕ್ಕಾಗಿ, ಇಂದ್ರಿಯ ಭೋಗವೇ ಎಲ್ಲವೂ ಅನ್ನೋ ರೀತಿಯಲ್ಲಿ ನೋಡೋದ್ರಿಂದ, ಅದನ್ನು ಗ್ರಹಿಸೋದ್ರಿಂದ ಜೀವರುಗಳನ್ನು ಪಶು, ಪಶುಹು ಅಂತ ಕರೀತಾರೆ. ಅಥವಾ ಇನ್ನೊಂದು ನಿರ್ವಚನ ನೋಡೋದಾದರೆ, ಪಶ ಬಂಧನೆ ಅನ್ನೋದು ಧಾತು, ಆ ಧಾತುವಿನಿಂದ ಬಂದಂತಹ ಪಾಶ, ಪಾಶಃ ಅಂದರೆ ಅವಿದ್ಯೆ, ಅದರಿಂದ ಬಂಧಿತನಾದವನೇ ಈ ಪಶು ಜೀವ. ಈ ಅವಿದ್ಯೆ ಅನ್ನುವಂತಹ ಪಾಶವನ್ನು ಹರಿದುಕೊಳ್ಳೋದು ಅಂದರೆ ಅವಿದ್ಯೆ ನಾಶವಾಗಿ ಜ್ಞಾನ ಬಂದು ಜೀವನ್ಮುಕ್ತನಾಗೋದು ಅನ್ನೋ ಅರ್ಥವನ್ನು ಈ ಪದ್ಯ ಹೇಳ್ತಾ ಇದೆ. ಹಾಗಾಗಿ ಶ್ರೀ ಸುಂದರಿಯ ಉಪಾಸಕರಿಗೆ ಲೌಕಿಕ ಮತ್ತು ಪಾರಲೌಕಿಕ ಎರಡೂ ಫಲಗಳು ಸಿದ್ಧವಾಗಿರುತ್ತವೆ ಅನ್ನೋದು ಈ ಪದ್ಯದ ತಾತ್ಪರ್ಯವಾಗಿದೆ.